ಇದಾಗುತ್ತೆ, ಸೊ ಶಿಶಿರ್ ಮೇಲೆ ಲವ್ ಆಗುತ್ತೆ, ಸೊ ಆ ಕಾಂಬಿನೇಷನ್ ವರ್ಕ್ ಆಗುತ್ತೆ ಬಿಗ್ ಬಾಸ್ ಮನೆಯಲ್ಲಿ ಅಂತ ಒಂದಷ್ಟಿತ್ತು.
<laughs> ಇಲ್ಲ, actually first of all Bigg Boss ನೋಡೋ ಹಾಗಿದ್ರೆ ಅಂದ್ರೆ ಎಲ್ಲರೂ ಒಬ್ರ ಮೇಲೆ ಒಬ್ರು ಡಿಪೆಂಡ್ ಆಗಿರ್ತಾರೆ. ಇವಾಗ Trivikram ಭವ್ಯ ಇರ್ಬೋದು ಅಥವಾ ಗೌತಮಿ ಮಂಜಣ್ಣ ಇರ್ಬೋದು. ಸಿ, ಅದು ಲವ್ವೇ ಆಗಿರ್ಬೇಕು ಅಂತ ಏನೂ ಇಲ್ಲ. ಕಾಲ್ ಎಳ್ಕೊಂಡು ಒಬ್ರಿಗೊಬ್ರು, ಈಗ ಕಾಲೇಜಲ್ಲಿ ಹೇಗೆ ನಾವು ಇರ್ತೀವಿ, ಟೀಸ್ ಮಾಡ್ಕೊಂಡು ಒಬ್ರಿಗೊಬ್ರು ಕಾಲ್ ಎಳ್ಕೊಂಡು, it is only for fun ಅಷ್ಟೇ, ನಥಿಂಗ್ ಎಲ್ಸ್. ಆ್ಯಂಡ್ ನಂದು ಧರ್ಮದ ಬಾಂಡಿಂಗ್ ತುಂಬ ಚೆನ್ನಾಗಿತ್ತು. Because Shishir ಅವಾಗ ನರ್ಕದಲ್ಲಿರ್ತಾರೆ, ನಾನು ಧರ್ಮ ಇಲ್ಲಿ ಸ್ವರ್ಗದಲ್ಲಿರ್ತೀವಿ. ಸೊ ನಾವು ಕಿಚನಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿರ್ತೀವಿ ಆ್ಯಂಡ್ ಒಬ್ರಿಗೊಬ್ರು ಮಾತಾಡ್ಕೊಳ್ತೀವಿ. ಆ ಒಂದು ಸಲಿಗೆ ಏನಾಗುತ್ತೆ, ಎಲ್ಲರೂ ಕಂಟೆಸ್ಟೆಂಟ್ಗಳೆಲ್ಲ ನನ್ನ ಧರ್ಮನೂ ಒಟ್ಟಿಗೆ ಪೇರ್ ಆಗಿ they start teasing. Okay, so ಅದನ್ನು ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ ಬಿಟ್ರೆ there was nothing between us. So it is very funny to even think ನಮ್ಮಿಬ್ರ ಮಧ್ಯೆ ಏನೋ ಇದೆ, ಏನೋ ಕ್ರಶ್ ಇದೆ, ಅದಿದೆ, because we mature enough. ಅಲ್ಲಿ ಹೋಗಿರೋದೇ ಒಂದು ರೀಸನ್ಗೆ. ಸೊ ಆ ರೀಸನ್ ಪೂರೈಸ್ಕೊಂಡು ಬರಬೇಕು ಹೊರತು ಅಲ್ಲಿ ಯಾವುದೇ ರಿಲೇಶನ್ಶಿಪ್ ಬೆಳೆಸ್ಕೊಳ್ಳೋಕೆ ಹೋಗಿಲ್ಲ. ಆ್ಯಂಡ್ ಅದೇನೇ ಬಾಂಡಿಂಗ್ ಇದ್ರೂ ಅದು ಎಮೋಷ್ನಲ್ ಸಪೋರ್ಟ್ ಆಗಿತ್ತು ಆ್ಯಂಡ್ ಒಂದು ಒಳ್ಳೆ ಫ್ರೆಂಡ್ಶಿಪ್ ಆಗಿತ್ತು. Because ನಂದು ಧರ್ಮದು ವೈಬ್ ತುಂಬ ಮ್ಯಾಚ್ ಆಗ್ತಾ ಇತ್ತು. And same with Shishir. Shishir and ನಾನು ಒಂದು ಮೂವಿ ಮಾಡಿದ್ವಿ. ಆ್ಯಂಡ್ ಶಿಶಿರ್ ಯಾವಾಗ ಸ್ವರ್ಗಕ್ಕೆ ಬರ್ತಾರೋ ಆ ಒಂದು ವ್ಯಕ್ತಿತ್ವ ಇನ್ನೂ ಅರ್ಥ ಮಾಡ್ಕೊತೀನಿ ನಾನು, ಇನ್ನಷ್ಟು ಕ್ಲೋಸ್ ಆಗ್ತೀವಿ. ಆ್ಯಂಡ್ ತುಂಬ ಸಲ ಅವರು ನನಗೋಸ್ಕರ ಸ್ಟ್ಯಾಂಡ್ ತಗೊಂಡಿದ್ದಾರೆ. ಸೊ ಆ ಶಿಶಿರ್ ನಂಗೆ ತುಂಬ ಇಷ್ಟ ಆದರು. And pure friendship, nothing else.
ಆಮೇಲೆ ನಿಮ್ಮ ಧರ್ಮ ಕಾಂಬಿನೇಷನ್ ಚೆನ್ನಾಗಿತ್ತು ಅಂತ ಅಂದ್ರಿ. ಸೊ ಆ ಇಬ್ರು ಮಾತಾಡ್ಬೇಕಾದ್ರೆ ಕಾಂಬಿನೇಷನ್ ಚೆನ್ನಾಗಿದ್ದಾಗ ಇನ್ನೊಂದ್ ಕಡೆ ಅನುಷಾ ಅವರು ನರಕದಲ್ಲಿ ಇರ್ತಾರೆ. ಸೊ ಎಲ್ಲ ಪೊಸೆಸಿವ್ ಆಯ್ತು ಅಂತ ಅನಿಸ್ತಾ? ಅಲ್ಲೂ ಒಂದಷ್ಟು ಮಾತುಗಳು ನಡೀತಾ ಇತ್ತು.
See, automatic. See, ನಾನು ಧರ್ಮ ಕ್ಲೋಸ್ ಆಗಿರ್ಬೇಕಾದ್ರೆ ಅನುಷಾ ಸಡನ್ ಆಗಿ ಎಂಟ್ರಿ ಕೊಟ್ಟಾಗ ಅದೊಂದು ಓ ಇವಾಗ ಓ ಅನುಷಾ ಬಂದ್ರು ಅಂತ ಒಂದು ಅನ್ಸಿದ್ದಿದೆ, ಖಂಡಿತವಾಗ್ಲೂ ಇದೆ. ಅವ್ರಿಗೂ ಅದು ಅನ್ಸಿದ್ದಿದೆ, ಅನುಷಾಗೂ ಅದು ಅನ್ಸಿದ್ದಿದೆ. Because ಅನುಷಾನು ಧರ್ಮ ಜೊತೆಗೆ ತುಂಬಾ ಕ್ಲೋಸ್ ಆಗಿದ್ರು. ಏನೋ ಎರಡು ಸಿನಿಮಾ, ಏನೋ ಎರಡು ಮೂರು ಸಿನಿಮಾ ಮಾಡಿದ್ದಾರೆ ಜೊತೆಗೆ. ಸೊ ಅದು ಅವ್ರಿಗೂ ಇರುತ್ತೆ. ಈಗ ಅದು ಲವ್ ಮ್ಯಾಟ್ರಲ್ಲೇ ಅಥವಾ ಕ್ರಶ್ ಮ್ಯಾಟ್ರಲ್ಲೇ ಇರಬೇಕು ಅಂತ ಏನಿಲ್ಲ. ಈಗ ಒಬ್ರ ಜೊತೆಗೆ ನಾವು ಫ್ರೆಂಡ್ಶಿಪ್, ಕ್ಲೋಸ್ ಫ್ರೆಂಡ್ಸ್ ಆಗಿರ್ತೀವಿ. ಸಡನ್ ಆಗಿ ನಮ್ ಇಬ್ರು ಮಧ್ಯೆ ಇನ್ನೊಬ್ರು ಬಂದಾಗ, ಫ್ರೆಂಡ್ಶಿಪ್ಗೋಸ್ಕರನೇ ಬಂದಾಗ ಒಂದ್ ಸ್ವಲ್ಪ ಅದಿರುತ್ತಲ್ಲ, ಅಜಿಟೇಷನ್ ಇರುತ್ತೆ. ಪೊಸೆಸಿವ್ ಅಂತಲ್ಲ, ಒಂದು ಇರುತ್ತೆ, ತಳಮಳ ಇರುತ್ತೆ ಅಷ್ಟೇ, ಇನ್ನೇನು ಇಲ್ಲ. It was just a very good bonding ಅಷ್ಟೇ. ಸೊ ಅಲ್ಲಿ ಇರೋ ಕಂಟೆಸ್ಟೆಂಟ್ಸ್ ಜೊತೆಗೇನೆ ನಾವು ಫ್ರೆಂಡ್ಶಿಪ್ ಮಾಡಬೇಕು, ಅಲ್ಲಿರೋ ಜೊತೆಗೇನೆ ಕಿತ್ತಾಡಬೇಕು. ಆ್ಯಂಡ್ ಸೊ ಆ ಥರ ಬಂದಾಗ ಒಂದು ಎಂಟರ್ಟೈನಿಂಗ್ ಆಗಿತ್ತು ನಮ್ಮ ಬಾಂಡ್ ಅಂತ ಹೇಳ್ಬೋದು ಅಷ್ಟೆ.
ಎಸ್. ಆಮೇಲೆ ಬಿಗ್ ಬಾಸ್ ಮನೆಯಲ್ಲಿ ನನಗೆ ಒಂದು ಟೈಮಲ್ಲಿ ತುಂಬಾ ಇರಿಟೇಷನ್ ಆಯ್ತು ಈ ವ್ಯಕ್ತಿಯಿಂದ, ನನಗೆ ತಡ್ಕೊಳಕ್ಕೆ ಆಗ್ಲಿಲ್ಲ, ಕಂಟ್ರೋಲ್ ಮಾಡೋಕ್ಕೆ ಆಗ್ಲಿಲ್ಲ ಅಂತಂದ್ರೆ ಯಾವ ವ್ಯಕ್ತಿಯಿಂದ, ಯಾವ ಟೈಮಲ್ಲಿ?
I think Manjanna ಅವರು ಒಂದು ಬಾಕ್ಸಿಂಗ್ದು ಒಂದು ಆಕ್ಟಿವಿಟಿ ಕೊಡ್ತಾರೆ, ಪಂಚಿಂಗ್ ಬ್ಯಾಗ್ ಆಕ್ಟಿವಿಟಿ ಕೊಡ್ತಾರೆ. ಸೊ ಆ ಟೈಮಲ್ಲಿ ಅವ್ರು ಹೇಳ್ತಾರೆ, ನಾನು ಮುಖ ನೋಡಿಕೊಂಡು ಊಟ ಬಡಿಸ್ತೀನಿ ಅಂತ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡ್ತಾರೆ. ಆ್ಯಂಡ್ ಹಲವಾರಷ್ಟು ಸ್ಟೇಟ್ಮೆಂಟ್ಸ್ ಪಾಸ್ ಮಾಡಿರ್ತಾರೆ. ಯಾರಾದರೂ ಬೇರೆಯವರು ನಾಮಿನೇಷನಿಂದ ಸೇವ್ ಆಗಿ ನಾನು ನಾಮಿನೇಟ್ ಆದರೆ ನನಗೆ ಹೊಟ್ಟೆ ಉರಿಯುತ್ತೆ ಆ್ಯಂಡ್ ಮುಖ ನೋಡಿ ಊಟ ಬಡಿಸ್ತೀನಿ. So all that was not me. ಅದು ನನಗೆ ಅದೇ ನಾನು ಹೇಳಿದ್ದು, ಇಲ್ದಿರೋ ಅಪವಾದಗಳು, ಇಲ್ದಿರೋ ಆರೋಪಗಳು ನನ್ನ ಮೇಲೆ ಹೊರಿಸಿದ್ರು. ಸೊ ಆ ಟೈಮಲ್ಲಿ ನಂಗೆ ತುಂಬ ಫ್ರಸ್ಟ್ರೇಷನ್ ಆಗಿತ್ತು, because ಅವ್ರು ಕೊಟ್ಟಿರೋ ಸ್ಟೇಟ್ಮೆಂಟ್ಸ್ ಏನಿದೆಯೋ ಅದಕ್ಕೂ ನನಗೂ ತುಂಬ ವ್ಯತ್ಯಾಸ ಇತ್ತು. ಲೈಕ್ ತುಂಬ ನಾರ್ತ್ ಪೋಲ್ ಸೌತ್ ಪೋಲ್ ಥರ. ಅದು ನಾನು ಅಲ್ವೇ ಅಲ್ಲ ಆ್ಯಕ್ಚುಲಿ. 9 ವರ್ಷದಿಂದ ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾನ್ಸ್ ಆಗಿರ್ಬೋದು ನೋಡ್ಕೊಂಡ್ ಬಂದಿದ್ದಾರೆ ನನ್ನ. ಸೊ ಹೊರಗಡೆ ಹೇಗಿದ್ನೋ ನಾನು ಒಳಗಡೆನೂ ಹಾಗೆ ಇದ್ದೆ. ಊಟದ ವಿಚಾರಕ್ಕಂತ ಬಂದಾಗ ನನ್ನ ಪಾಲ್ನ ನಾನು ಬೇರೆಯವ್ರಿಗೆ ಕೊಡ್ತೀನೇ ಹೊರತು ಮುಖ ನೋಡಿ ಬಡಿಸೋ ಅಂಥದ್ದು ಖಂಡಿತವಾಗ್ಲೂ ಇಲ್ಲ. And that's very stupid to say, very funny statement ಅಂತ ಅನಿಸ್ತು ನನಗೆ. ಬಟ್ ಆ ಟೈಮಲ್ಲಿ ತುಂಬ ಫ್ರಸ್ಟ್ರೇಟ್ ಆಗಿರೋದುಂಟು. ಬಟ್ ಮಂಜಣ್ಣ ಮೇಲೆ ಅಷ್ಟೇ ರೆಸ್ಪೆಕ್ಟು ಕೂಡ ಇದೆ, because he's an allrounder, ಒಳ್ಳೆ ಎಂಟರ್ಟೈನರು, ಒಳ್ಳೆ ಕಲಾವಿದ. He stands out, ಅಂದರೆ ಒಂದು ಕ್ರೌಡಲ್ಲಿ ಇದ್ದಾಗ he stands out of the crowd. ಆ ಒಂದು ರೆಸ್ಪೆಕ್ಟ್ ಇದೆ. ಬಟ್ ಅವ್ರದ್ದು ಏನೋ ಒಂದು ಪ್ರೂವ್ ಮಾಡಬೇಕು ಅಥವಾ ಅವ್ರದ್ದು ಏನೋ ಗಳಿಸ್ಬೇಕು ಅಂದರೆ ಬೇರೆಯವ್ರನ್ನ ಅವರು ಹಿಂದಾಕಕ್ಕೆ ಅವರು ಹಿಂದೆ ಮುಂದೆ ನೋಡೋದಿಲ್ಲ. ಸೊ ಮೇ ಬಿ ಏನೋ ಅವ್ರ ಗೇಮ್ ಪ್ಲಾನೋ ಏನೋ ಗೊತ್ತಿಲ್ಲ.